ಕೊನೆಗೂ khadri ಶ್ರಮಕ್ಕೆ ಸಿಕ್ಕೇ ಬಿಟ್ಟಿತು ಪ್ರತಿಫಲ. ಹುಲಗೂರು ಹೈದನ hescom ಪಟ್ಟಾಭಿಷೇಕಕ್ಕೆ ಅರ್ಧ ವರ್ಷ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಅದ್ಯಾಕೋ ಗೊತ್ತಿಲ್ಲ, ರಾಜ್ಯದಲ್ಲಿ ಬೈ ಎಲೆಕ್ಷನ್ ಮುಗಿದ್ರೂ ಕೂಡ ಇದರ ಕಾವು ಇನ್ನೂ ಮುಗಿದಿಲ್ಲ ಅಂತ ಅನಿಸುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸರ್ಕಾರ ರಚನೆ ಮಾಡಿದ C M D C M ಗೌರ್ಮೆಂಟ್ಗೆ ಇದೀಗ ಎರಡು ವರ್ಷ. ಕೇಂದ್ರದ ಹೈಕಮಾಂಡ್ನಲ್ಲಿ ವರ್ಚಸ್ಸು ಪಡೆಯೋಕೆ ಸಹಾಯವಾಗಿದ್ದ ಇದೇ ಶಿಗ್ಗಾವಿ ಸವಣೂರು ಬೈ ಎಲೆಕ್ಷನ್ ಗೆಲುವು. ಹೌದು, ಇದರಿಂದ ಸಿ ಎಂ ಸಿದ್ದರಾಮಯ್ಯ ಹಾಗೂ D C M D K ಶಿವಕುಮಾರ್ಗೂ ಆನೆ ಬಲ ಬಂದಿದ್ದಂತೂ ಸುಳ್ಳಲ್ಲ. ಈ ಶಿಗ್ಗಾವಿ ಸವಣೂರು ಕ್ಷೇತ್ರ ಗೆಲ್ಲೋಕೆ ಇಡೀ ಸರ್ಕಾರವನ್ನೇ ಠಿಕಾಣಿ ಹೂಡಿಸಿದ್ದು ಸಿ ಎಂ ಹಾಗೂ ಡಿ ಸಿ ಎಂ. ಹಣಬಲಕ್ಕಿಂತ ಗ್ಯಾರಂಟಿ ಯೋಜನೆಗಳ ಯಶಸ್ಸು, ಅಭಿವೃದ್ಧಿ ಮಂತ್ರ ಮುಂದಿಟ್ಕೊಂಡು ಜಾಕ್ಪಾಟ್ ಹೊಡೆಯೋಕೆ ಪ್ಲಾನನ್ನು ರೂಪಿಸಲಾಗಿತ್ತು. ಅದಕ್ಕೂ ಮೊದಲು ಪಕ್ಷದಲ್ಲಿಯ ನಾನಾ ನೀನಾ ಎಂಬ ಪರಿಸ್ಥಿತಿ ಕಂಡಿದ್ದ ಹೈಕಮಾಂಡ್ಗೆ ಇದು ದೊಡ್ಡ ತಲೆನೋವಾಗಿತ್ತು. ಎರಡು ಬಣಗಳಾಗಿದ್ದ ಕಾಂಗ್ರೆಸ್ ಪಡೆಯ ನಡುವೆ ಮೂರನೇ ಪಡೆಯೂ ಕೂಡ ಟಿಕೆಟ್ಗಾಗಿ ಹವಣಿಸುವ ತಂಡ ಸಿದ್ಧವಾಗಿತ್ತು. ಹೀಗಾಗಿ ಇದರಿಂದ ಕೈಪಡೆ ಇನ್ನಷ್ಟು ಇಕ್ಕಟ್ಟಿಗೆ ಸಿಲುಕಿತ್ತು. ಏನಾದರೂ ಮಾಡೋಕ್ಕೆ ಹೋದರೆ ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಎಂಬಂತೆ ಆಗುತ್ತದೆ ಎಂದು ಕೈಪಾಳೆಯಕ್ಕೆ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ತಾಳ್ಮೆಯಿಂದ ಇದ್ದ ಕಾಂಗ್ರೆಸ್ ಪಕ್ಷ ಸರಿಯಾದ ನಿರ್ಧಾರವೊಂದನ್ನು ಮಾಡ್ತು. ಈ ಹಿನ್ನೆಲೆ ಒಂದು ಪ್ಲಾನ್ ಮಾಡುವ ಮೂಲಕ ಎಲ್ಲ ಅಸಮಾಧಾನ, ಭಿನ್ನಮತವನ್ನು ದೂರ ಮಾಡ್ತು. ಅದರ ರೂವಾರಿಯೇ ಜಮೀರ್ ಅಹಮದ್ ಮತ್ತು ಅಜ್ಜಂಪೀರ್ ಖಾದ್ರಿ. ಕಾರಣ, ಕಳೆದ ನಲವತ್ತು ವರ್ಷಗಳಿಂದ ಕ್ಷೇತ್ರದಲ್ಲಿ ಗೆದ್ದರು ಸೋತರು ಜನಸೇವೆ ಮಾಡ್ತಾ ಬಂದಿದ್ದ ಅಜ್ಜಂಪೀರ್ ಖಾದ್ರಿಗೆ ಕಾಂಗ್ರೆಸ್ ಟಿಕೆಟ್ ಬೇಕೇ ಬೇಕು ಎಂಬ ಹೋರಾಟ ಶುರುವಾಗಿತ್ತು. ಇವರನ್ನ ನೆಗ್ಲೆಕ್ಟ್ ಮಾಡಿದ್ರೆ ಮತ್ತೆ ಎಲ್ಲರ ಬಾಯಿಗೆ ಖಾರ ಬೀಳೋದು ಫೇಕ್ಸ್ ಎಂಬ ಅರಿವು ಹೈಕಮಾಂಡ್ ಮುಂದೆ ಇತ್ತು. ಹೀಗಾಗಿ ದೊಡ್ಡದಾದ ಒಂದು ಉಪಾಯವನ್ನ ಮಾಡ್ತು. ಎಸ್, ಇವರನ್ನ ಮನವೊಲಿಸಲು ಒಬ್ಬರಿಂದ ಸಾಧ್ಯವೆಂದು ತಿಳಿದು ನೇರವಾಗಿ the famous political icon minister Zameer Ahmed ಖಾನ್ಗೆ C M ಹಾಗೂ ಡಿ ಸಿ ಎಂ ಫೋನ್ ಕರೆ ಮಾಡ್ತಾರೆ. ಹೀಗಾಗಿ ಶಿಗ್ಗಾವಿಯ ಕೈ ಅಸಮಾಧಾನದ ಚೆಂಡು ಕೆಂಪೇಗೌಡರ ಕಟ್ಟಡಕ್ಕೆ ಶಿಫ್ಟ್ ಆಗುತ್ತೆ. ಟಿಕೆಟ್ ಘೋಷಣೆ ಆಗುವ ಒಂದು ವಾರದ ತನಕ ಬೆಂಗಳೂರಿನಲ್ಲಿ khadri ಲಾಕ್ ಆಗ್ತಾರೆ. ಅದಕ್ಕೆ ಕಾರಣವೇ ಸಚಿವ ಜಮೀರ್ ಅಹಮದ್. ಹೌದು, ಜಮೀರ್ ಅವರ ಮಾತು ಕೇಳಿ ಸಿ ಎಂ ಬಳಿ ಸಂಧಾನವಾಗಿದ್ದೇ ರೋಚಕ. ಬಹುಶಃ ಶಿಗ್ಗಾವಿ ಸವಣೂರು ಬೈ ಎಲೆಕ್ಷನ್ ಅನ್ನ ಕಾಂಗ್ರೆಸ್ ಅಂದೇ ಗೆದ್ದಾಗಿತ್ತು. ಕಾರಣ, khadri ಕೈಯಲ್ಲಿ ಇದ್ದಿದ್ದು ಇಪ್ಪತ್ತರಿಂದ ಮೂವತ್ತು ಸಾವಿರ ಓಟು. ಹೀಗಾಗಿ ಇವುಗಳನ್ನು ದಿಕ್ಕಾಪಾಲಾಗಿ ಹೋಗದಂತೆ ಕೈ ಕಾವಲಾಗಿ ಕೆಲಸ ಮಾಡಿದ್ದು, ಕಾರ್ಯಕರ್ತರು ಕೇಕೆ ಹಾಕುವಂತೆ ಮಾಡಿತ್ತು. ಅಂದು ರಾಜ್ಯದಲ್ಲಿ ದೊಡ್ಡ ಕಾವು ಪಡೆದಿದ್ದ ಶಿಗ್ಗಾವಿ ಸವಣೂರು ಕ್ಷೇತ್ರದ ಸಂಗ್ರಾಮವು ಯಶಸ್ವಿಯಾಗಿ ಆಯಿತು.
ಈ ಚುನಾವಣೆಯಲ್ಲಿ ಯಾಸಿರ್ ಖಾನ್ ಪಠಾಣ್ಗೆ ಜಯ ಸಿಕ್ಕೇ ಬಿಡ್ತು. ಅಂದು ಶಿಗ್ಗಾವಿ ಸವಣೂರು ತುಂಬ ಒಂದೇ ಮಾತು, ಅದೇನಂದ್ರೆ ಇದು ಸ್ಪ್ಲೆಂಡರ್ ಬೈಕ್ ಸ್ಪೀಡ್ ಎಫೆಕ್ಟ್ ಎಂದು ಖಾದ್ರಿ ಫ್ಯಾನ್ಸ್ ಜೈಕಾರ ಹಾಕಿದ್ರು. ಇದರ ಪರಿಣಾಮವೇ ಶಿಗ್ಗಾವಿ ಸವಣೂರಲ್ಲಿ ಎರಡು ಗೂಟದ ಕಾರು ಕಾರ್ಬಾರು ಶುರು ಮಾಡಲು ಆರಂಭಿಸಿದ್ವು. ಅತ್ತ ಶಿಗ್ಗಾವಿ ಸವಣೂರು ಶಾಸಕರಾಗಿ ಯಾಸಿರ್ ಖಾನ್ ಪಠಾಣ್ ಪ್ರಮಾಣ ವಚನ, ಇತ್ತ hescom ಹಮೀರನಾಗಿ ಅಧಿಕಾರ ವಹಿಸಿಕೊಂಡ ಮಾಜಿ ಶಾಸಕ ಪ್ರಭಾವಿ ಕಾಂಗ್ರೆಸ್ ಮುಖಂಡ ಅಜ್ಜಂಪೀರ್ ಖಾದ್ರಿ ಕೊಟ್ಟ ಮಾತಿನ ಪ್ರಕಾರ ಸಿಎಂ ಕಾಲ್ ಮಾಡಿ ಬೆಂಗಳೂರಿಗೆ ಆಹ್ವಾನ ಮಾಡಿದ್ದೇ ತಡ. ಖಾದ್ರಿಗೆ ಅಧಿಕಾರದ ಗದ್ದುಗೆಯನ್ನ ಕಾಂಗ್ರೆಸ್ ಅನೌನ್ಸ್ ಮಾಡಿಯೇ ಬಿಟ್ಟಿತ್ತು. ಅದುವೇ ಹುಬ್ಬಳ್ಳಿ ವಿಭಾಗದ ವಿದ್ಯುತ್ ಸರಬರಾಜು ನಿಯಮಿತ ಕಂಪನಿಯ ಅಧ್ಯಕ್ಷರಾಗಿ ಗೂಟದ ಕಾರಿನಲ್ಲಿ ಶಿಗ್ಗಾವಿ ಸವಣೂರಿಗೆ ಅಜ್ಜಂಪೀರ್ ಖಾದ್ರಿ ಬರ್ತಾರೆ. ಹೌದು, ಏಳು ಜಿಲ್ಲೆಗಳಿಗೆ ಪವರ್ ಕೊಡುವ ಪವರ್ ಮ್ಯಾನ್ ಹುದ್ದೆಗೆ ಸೇರಿ ಇದೀಗ ಅರ್ಧ ವರ್ಷಗಳನ್ನು ಅಜ್ಜಂಪೀರ್ ಖಾದ್ರಿ ಪೂರೈಸಿದ್ದಾರೆ. ಸರ್ಕಾರವು ಎರಡು ವರ್ಷಗಳನ್ನು ಪೂರೈಸಿ ಮೂರನೇ ವರ್ಷಕ್ಕೆ ಕಾಲಿಟ್ಟಿದೆ. ಈ ವೇಳೆ ಅನೇಕ ಆಶಾಭಾವನೆಗಳ ಜೊತೆ ಹುದ್ದೆ ಏರಿದ ಖಾದ್ರಿಗೆ ಸವಾಲುಗಳು ದೊಡ್ಡದಾಗೇ ಇದ್ವು. ಹೆಸ್ಕಾಂನಲ್ಲಿ ಅಂದುಕೊಂಡಷ್ಟು ಸುಲಭವಾಗಿ ಕೆಲಸ ಮಾಡೋಕೆ ಸಾಧ್ಯವಿಲ್ಲ. ಸುಮ್ಮನೆ ಕುರ್ಚಿ ಮೇಲೆ ಕುಳಿತುಕೊಳ್ಳೋಕೆ ಖಾದ್ರಿಗೆ ಮನಸ್ಸಿಲ್ಲ. ಕಾರಣ, ಜನರ ಕಷ್ಟಕ್ಕೆ ಸ್ಪಂದಿಸುವ ಕಾರ್ಯ ಮಾಡುವ ಇಚ್ಛಾಶಕ್ತಿ ಹೊಂದಿರುವ ಅಜ್ಜಂಪೀರ್ ಖಾದ್ರಿಗೆ ಜನಸೇವೆ ಮಾಡುವ ಗುಣವಿದೆ. ಅದಕ್ಕೆ ನಾಲ್ಕು ಬಾರಿ ಸೋತರು ಜನರ ನಂಟು ಬಿಡದ ಜನನಾಯಕ ಈ ಖಾದ್ರಿ. ಎಸ್, ಹೆಸ್ಕಾಂನಲ್ಲೂ ಇದೇ ಯೋಚನೆ ಹೊಂದಿದ್ದು ಅಧಿಕಾರ ಪಡಿತಾ ಇದ್ದಂತೆ ಅನೇಕ ಹೊಸ ಹೊಸ ಯೋಜನೆಗಳನ್ನು ಹಾಗೂ ಅಭಿವೃದ್ಧಿ ಕಾರ್ಯವನ್ನು ಮಾಡಿದ್ದಾರೆ. ಅವು ಯಾವುವು ಅಂತ ನೋಡೋದಾದರೆ, ಗೃಹಜ್ಯೋತಿ ಮತ್ತು ರೈತರಿಗೆ ಉತ್ತಮ ಸೇವೆ ಒದಗಿಸಿದ hescom, ಅನ್ನದಾತರಿಗೆ ಹಾಗೂ ಗ್ರಾಹಕರಿಗೆ ಹತ್ತಾರು ಯೋಜನೆ ಜಾರಿಗೆ, ಎರಡು ನೂರು ಕೋಟಿ ಖರ್ಚು ಮಾಡಿ ವಿದ್ಯುತ್ ಪೂರೈಕೆ, ರೈತರಿಗೆ ಸಂತಸ, ಸೋಲಾರ್ ವಿದ್ಯುತ್ ಉಳಿತಾಯ ಐವತ್ತು ಪರ್ಸೆಂಟ್ ರಾಜ್ಯ, ಮೂವತ್ತು ಪರ್ಸೆಂಟ್ ಕೇಂದ್ರದಿಂದ ಸಬ್ಸಿಡಿ, ಶೀಘ್ರ ಸಂಪರ್ಕ ಎಂಬ ಯೋಜನೆ ಪರಿಣಾಮಕಾರಿಯಾಗಿ ಜಾರಿಗೆ, ಅವಧಿ ಮೀರಿದ ವಿದ್ಯುತ್ ಉಪಕರಣ ಬದಲಿಸಲು ಸೂಚನೆ, ಜೀವಹಾನಿಗೆ ತಕ್ಷಣ ಪರಿಹಾರಕ್ಕಾಗಿ ಸೂತ್ರ ತಯಾರಿಸಿದ ಖಾದ್ರಿ, ಹೆಸ್ಕಾಂಗೆ ಮುನ್ನೂರ ಐವತ್ತು ಹೊಸ ಲೈನ್ಮೆನ್ ನೇಮಕಕ್ಕೆ ಆದೇಶ, ಅಕ್ರಮವಾಗಿ ವಿದ್ಯುತ್ ಕಳ್ಳತನಕ್ಕೆ ಹೆಸ್ಕಾಂನಿಂದ ಬ್ರೇಕ್.
ಹೆಸ್ಕಾಂನಲ್ಲಿ ಕೆಲಸ ಮಾಡಲಿಕ್ಕೆ ಭಾಳಷ್ಟು ಅವಕಾಶ ಇದೆ. ನಾವು ಯಾವ ಸಂದರ್ಭದಲ್ಲಿ ಭೇಟಿಯಾದಾಗ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಇಂಧನ ಸಚಿವರು ಜೆ ಆರ್ ಸಾಹೇಬರು ನನಗೆ ಭಾಳಷ್ಟು ಸಂದರ್ಭದಲ್ಲಿ ಕಿವಿ ಮಾತು ಹೇಳ್ತಾರೆ. ಮೊಟ್ಟ ಮೊದಲು ರೈತರಿಗೆ ನೀನು ಹೆಚ್ಚಿನ ರೀತಿಯಿಂದ ಸರ್ವಿಸ್ ಕೊಡಬೇಕು, ಜೊತೆಗೆ ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಏನಿದೆ ಆ ಬೆನಿಫಿಷರೀಸ್ಗೆ ಸಮರ್ಪಕವಾಗಿ ವಿದ್ಯುತ್ ಕೊಡುವಂಥದ್ದು, ಯಾವುದೇ ತೊಂದರೆ ಆಗಬಾರ್ದು ಅನ್ನುವಂಥದ್ದು ಕೂಡ ಇವತ್ತು ಸಲಹೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ವಿಶೇಷವಾಗಿ ನಾವು ರೈತರಿಗೆ ಇವತ್ತು ಏನು ಅಕ್ರಮ ಸಕ್ರಮ ಅನ್ನುವಂಥ ಒಂದು ಸ್ವಯಂ ಘೋಷಿತ ಕಾರ್ಯಕ್ರಮ ಅದು. ಅಕ್ರಮ ಸಕ್ರಮ ಅಂದ ಕೂಡಲೇ ನಾವು ಇಂಧನ ಇಲಾಖೆಯಿಂದ ಅವ್ರಿಗೆ ಕರೆಂಟ್ ಕೊಡ್ತಿದ್ವಿ. ಅದು ಬಂದಾಯಿತು. ಬಂದಾದ ನಂತರ ಈಗ ಎರಡು ಸಾವಿರ ಇಪ್ಪತ್ತ್ಮೂರು ಇಸ್ವಿವರೆಗೆ ಭಾಳಷ್ಟು ಜನ ನಮ್ಮ ರೈತರು ರಿಜಿಸ್ಟರ್ ಮಾಡಿದರು. ಕೆಲವರು ಹತ್ತು ಸಾವಿರ ರೂಪಾಯಿ ಕಟ್ಟಿ ರಿಜಿಸ್ಟರ್ ಮಾಡಿದರು, ಕೆಲವರು ಐವತ್ತು ಸಾವಿರ ಐವತ್ತು ರೂಪಾಯಿ ಕಟ್ಟಿ. ಸೊ ಹತ್ತು ಹದಿನೈದು ಸಾವಿರ ಈ ಥರ ಡಿಪಾಸಿಟ್ ಮಾಡಿ ರಿಜಿಸ್ಟರ್ ಮಾಡಿರ್ತಕ್ಕಂಥ ಏಳು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುವ ರೈತರಿಗೆ ಎರಡು ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ನಾವು ಹೆಸ್ಕಾಮ್ದಿಂದ ಹದಿನೈದು ಸಾವಿರದ ಎರಡು ನೂರು ರೈತರಿಗೆ ನಾವು ವಿದ್ಯುತ್ ಕೊಡ್ತಾಯಿದ್ವಿ I P ಸೆಟ್ಗಳಿಗೆ.
ಹೌದು, ನೂರ ನಲವತ್ತು ಕೋಟಿ ರೂಪಾಯಿಗಳಲ್ಲಿ ವಿದ್ಯುತ್ ಸಂಪರ್ಕ ಕೊಡಲಾಗ್ತಿದೆ. ಕಂಬ ತಂತಿ ರೈತರು ಹಾಕ್ಕೊಂಡ್ರೆ ಟಿ ಸಿಯನ್ನು hescom ಕೊಡ್ತಿದೆ. ಸದ್ಯ ರೈತರಿಗೆ ಇದು ನಿರಾಳವನ್ನು ತಂದಿದೆ. ಅಕ್ರಮ ಸಕ್ರಮ ಮತ್ತೆ ಶುರು ಮಾಡಿದ್ದಕ್ಕೆ ಲಕ್ಷಾಂತರ ಅನ್ನದಾತರಿಗೆ ಅನುಕೂಲವೂ ಆಗಿದೆ. ಶೀಘ್ರ ಸಂಪರ್ಕ ಎಂಬ ಯೋಜನೆ ಜಾರಿಗೆಯನ್ನು ನಮ್ಮ ವಿಭಾಗದಲ್ಲಿ ಪರಿಣಾಮಕಾರಿಯಾಗಿ ಜಾರಿಗೆ ತಂದಿದ್ದೇವೆ. ಸೋಲಾರ್ನಲ್ಲಿ ವಿದ್ಯುತ್ ಉಳಿತಾಯ ಮಾಡಲಾಗಿದೆ. ಇದರಿಂದ ಎಲ್ಲ ರೈತರಿಗೂ ಉಪಯೋಗ ಆಗಿದೆ. ಸೊ ಇನ್ನು ಹತ್ತು ಹಲವು hescom ವಿಭಾಗದಲ್ಲಿ ಗ್ರಾಹಕರಿಗೆ ಮತ್ತು ರೈತರಿಗೆ ಅನುಕೂಲ ಆಗುವ ಕೆಲಸಗಳು ಕೂಡ ನಡೆದಿವೆ. ಬಾಕಿ ಇರುವ ಬಿಲ್ ಕೂಡ ವಸೂಲಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗಿದೆ. ಇನ್ನೂ ಅಭಿವೃದ್ಧಿ ಕಾರ್ಯ ಮತ್ತು ಬೆಳವಣಿಗೆಯನ್ನು ಮುಂದಿನ ದಿನಗಳಲ್ಲಿ ಮಾಡ್ತಾರೆಂಬ ನಿರೀಕ್ಷೆಯಲ್ಲಿ ಜನರಿದ್ದಾರೆ ಎನ್ನುವುದು ಗಮನಿಸಬೇಕಾದ ಅಂಶವಾಗಿದೆ. ಖಾದ್ರಿಗೆ ಸಿಎಂ ಹಾಗೂ ಡಿಸಿಎಂ ಬಂಪರ್ ಗಿಫ್ಟ್. ಶಿಗ್ಗಾವಿ ಸವಣೂರಲ್ಲಿ ಕಡಿಮೆಯಾಗದ ಖಾದ್ರಿ ಖದರ್. ವಿರೋಧಿ ಪಾಳೆಯಕ್ಕೆ khadri current shock. Yes, Ajjampeer Khadri ಅಂದರೆ ಸರಳ ಸಜ್ಜನಿಕೆಯ ವ್ಯಕ್ತಿ. ಯಾವುದೇ ಹಗರಣಗಳಾಗಲಿ ದೊಡ್ಡ ದೊಡ್ಡ ಆರೋಪಗಳಾಗಲಿ ಇವರ ಮೇಲೆ ಇಲ್ಲ. ಹೀಗಾಗಿ ಇವರು ಜನರ ಪಾಲಿಗೆ ಪ್ರೀತಿಯ ಖಾದ್ರಿ ಸಾಹೇಬ್ರು. ಕೊಟ್ಟ ಮಾತು ಉಳಿಸ್ಕೊಳ್ಳೋದು ಇವರ ಹುಟ್ಟುಗುಣ. ಅಂದು ಶಾಸಕರಾದಾಗ ದುಡಿದು ಜನರ ಋಣ ತೀರಿಸುವ ಕೆಲಸವನ್ನು ಮಾಡಿದ್ದಾರೆ. ಆದರೆ ನೂರಾರು ಕಾರಣಗಳಿಂದ ಅವರು ಸೋತರೂ ಜನರ ಮನಸ್ಸನ್ನು ಗೆದ್ದಿರುವ ಹುಲುಗೂರು ಹೈದ ಎಂದರೆ ತಪ್ಪಾಗಲಿಕ್ಕಿಲ್ಲ. ಈ ಒಂದು ಕಾರಣದಿಂದ ಸಿ ಎಂ ಮತ್ತು ಡಿ ಸಿ ಎಂ ಹಾಗೂ ಕಾಂಗ್ರೆಸ್ನ ಹಲವು ಸಚಿವರಿಗೆ ಇವರನ್ನು ಕಂಡ್ರೆ ಬಹಳ ಪ್ರೀತಿ. ಒಂದ್ಸಾರಿ ಇವರ ಸೋಷಿಯಲ್ ಮೀಡಿಯಾ ಪೇಜನ್ನು ಕಣ್ಣಾಡ್ಸಿದ್ರೆ ನಿಮಗೆ ಗೊತ್ತಾಗುತ್ತೆ. ಜನ ಬೆಂಬಲ ಇರುವ ಕಾರಣ ಕಾಂಗ್ರೆಸ್ ಪಕ್ಷ ಶಿಗ್ಗಾವಿ ಸವಣೂರಲ್ಲಿ ಗೆಲ್ಲಬೇಕೆಂದು ಅರಿತ ಸಿ ಎಂ ಬೆಂಗಳೂರಿಗೆ ಕರೆಸಿಕೊಂಡು ಮಾತಾಡಿಸಿ ಭರವಸೆಯನ್ನ ನೀಡಿದ್ರು. ನೋಡಯ್ಯ ಖಾದ್ರಿ, ಶಿಗ್ಗಾವಿ ಗೆಲ್ಲಬೇಕು, ನಿನಗೆ ಮುಂದೆ ಸ್ಥಾನಮಾನ ಸಿಕ್ಕೇ ಸಿಗುತ್ತದೆ, ನನ್ನ ಮೇಲೆ ಗೌರವ ಪ್ರೀತಿ ಇದ್ದರೆ ಇದನ್ನು ನಡೆಸ್ಕೊಡು ಎಂದಿದ್ದೇ ತಡ. ಸಡನ್ನಾಗಿ ಯೂ ಟರ್ನ್ ಹೊಡೆದು ಪಠಾಣ್ ಬಲಗೈ ಎತ್ಕೊಂಡು ಪ್ರಚಾರಕ್ಕೆ ತೆರಳಿದ ತ್ಯಾಗಮಯಿ ಈ ಖಾದ್ರಿ. ಅದಕ್ಕೆ ಹೇಳೋದಲ್ವಾ ಗುರು ಪರಂಪರೆಯಿಂದ ಬಂದವರು ಅಂತ. ಹೌದು, ಕೊಟ್ಟ ಮಾತಿನಂತೆ ಯಾಸಿರ್ ಖಾನ್ ಗೆದ್ದ ಬಳಿಕ ಮತ್ತೆ ಖಾದ್ರಿಗೆ ಬೆಂಗಳೂರಿಗೆ ಬುಲಾವ್ ಬರುತ್ತದೆ. ಬಹುಶಃ ಇದನ್ನು ಖಾದ್ರಿಯು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಅನಿಸುತ್ತೆ. ಅಂತಹ ಅಧಿಕಾರವನ್ನು ಸೈಯದ್ ಅಜ್ಜಂಪೀರ್ ಖಾದ್ರಿಗೆ hescom ಹೊಣೆಯನ್ನು ಸಿ ಎಂ ಸಿದ್ದರಾಮಯ್ಯ ಹೊರಿಸ್ತಾರೆ. ಹೋಗಯ್ಯ, ಏಳು ಜಿಲ್ಲೆಗೆ ನೀನೇ ಪವರ್ ಮ್ಯಾನ್ ಎಂದು ಬೆನ್ನು ತಟ್ಟಿ ಕಳಿಸಿದ್ರು.
ಅದರಲ್ಲಿ ಬೇರೆ ಸಿದ್ದರಾಮಯ್ಯನವರ ಅಪ್ಪಟ ಶಿಷ್ಯ ಎಂದು ಖ್ಯಾತಿಯನ್ನು ಪಡೆದಿದ್ದಾರೆ. ಇದನ್ನು ಸ್ವತಃ ಸಿದ್ದರಾಮಯ್ಯ ಕೂಡ ವೇದಿಕೆ ಮೇಲೆ ಹೇಳ್ಕೊಂಡಿದ್ದಾರೆ. ನನಗಾಗಿ ತ್ಯಾಗ ಮಾಡೋಕೆ khadri ಹೇಗೆ ಮುಂದಾಗಿದ್ರೆಂದು ಹೇಳೋ ಮೂಲಕ ಅಜ್ಜಂಪೀರ್ ಖಾದ್ರಿಯ ಗುಣಗಾನ ಮಾಡಿದ್ದು ಅವರ ಅಭಿಮಾನಿಗಳಲ್ಲಿ ಖುಷಿ ತಂದಿತ್ತು. ಹೀಗಾಗಿ khadri ಕೊಟ್ಟ ಜವಾಬ್ದಾರಿಯನ್ನ ಪ್ರಾಮಾಣಿಕತೆಯಿಂದ ಸದ್ಯ ನಿಭಾಯಿಸ್ತಿದ್ದಾರೆ. ಜನರ ಸಮಸ್ಯೆಗಳಿಗೆ ಖಾದ್ರಿಗೆ ತಕ್ಷಣ ಪಟಾಪಟ್ ಅಂತ ಕೆಲಸ ಮಾಡಿಕೊಡೋಕೆ ಆಗೋಲ್ಲ. ಕಾರಣ ಅನೇಕ ಪ್ರೊಸೀಜರ್ ಮತ್ತು ಪ್ರೋಟೋಕಾಲ್ ನಿಭಾಯಿಸಬೇಕು. ಹೀಗಾಗಿ ಸ್ವಲ್ಪ ಕೆಲಸಗಳಲ್ಲಿ ವಿಳಂಬವಾದರೂ ಇವರ ಕ್ರೇಜ್ ಮಾತ್ರ ಕಡಿಮೆ ಆಗಿಲ್ಲ. ಕೆಲಸ ಆದರೂ ಬಿಟ್ಟರು ಅಜ್ಜಂಪೀರ್ khadri ಮಾತ್ರ ಇವರಿಗೆ ಬೇಕೇ ಬೇಕು. ಸೋತರು ಗೆದ್ದರು ಶಿಗ್ಗಾವಿ ಸವಣೂರು ಭಾಗದ ಮತದಾರರಿಗೆ ಇವರೇ ಫೇವರೇಟ್. ಇವರ ಮನೆಯ ಮುಂದೆ ನೂರಾರು ಜನರು ಪ್ರತಿದಿನ ಬರ್ತಾರೆ ಹೋಗ್ತಾರೆ. ಬಂದವರಿಗೆಲ್ಲ ಉಪಹಾರ ಚಹಾ ಕೊಟ್ಟು ಆತಿಥ್ಯ ಕೊಡುವುದು ಇವರ ಪ್ರೀತಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಯಾವತ್ತೂ khadri ಸಂಘಟನೆಯಿಂದ ಹೊರಗೆ ಇಲ್ವೇ ಇಲ್ಲ. ಯಾರು ಸ್ನೇಹಿತರಾದರೂ ಶತ್ರುಗಳಾದರೂ ಸಂಘಟನೆ ಮಾಡಿ ಪಕ್ಷ ಕಟ್ಟಿದ್ದಾರೆಂದು ಇವರ ಅಭಿಮಾನಿಗಳು ಹೇಳ್ತಾರೆ. ಸಮಯಕ್ಕೆ ಸರಿಯಾಗಿ ಉಪಾಯ ಮಾಡುವ ಯಾವ ಕೀ ಎಲ್ಲಿ ಆಪರೇಟ್ ಮಾಡಬೇಕು ಎಂದು ಚೆನ್ನಾಗಿಯೇ khadri ಅರಿತಿದ್ದಾರೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಯಾವ ಅಧಿಕಾರದಲ್ಲಿ ಇಲ್ಲದಿದ್ದರೂ ಇವರಿಗೆ ವಿರೋಧಿ ಬಣ ದೊಡ್ಡದೇ ಇತ್ತು. ಹೀಗಾಗಿ ಸೂಕ್ತ ಸಮಯಕ್ಕಾಗಿ ಕಾಯುತ್ತಿದ್ದ khadri ಬೈ ಎಲೆಕ್ಷನ್ನಲ್ಲಿ ಬಹುದೊಡ್ಡ ಫೈಟ್ ಮಾಡಿದ್ರು. ಇದುವೇ ಇವರ ವಿರೋಧಿಗಳಿಗೆ ರಾಮಬಾಣ ಎಂದು ತಿಳಿದು ಸರಿಯಾಗಿ ಬಾಣವನ್ನು ಹೂಡಿದ್ರು. ಎಲ್ಲವನ್ನು ಬೆಂಗಳೂರಿನಲ್ಲಿ ಬತ್ತಳಿಕೆ ಸಿದ್ಧವಾಗಿಸಿಕೊಂಡು ಮುಂದಿನ ಹೆಜ್ಜೆಗಳಿಗೆ ಅಡಿಪಾಯವನ್ನು ಹಾಕಲಾಗಿತ್ತು. ಯಾವಾಗ ಯಾಸಿರ್ ಖಾನ್ ಗೆಲುವು ಸಾಧಿಸಿದ್ರು ನೋಡಿ, ಖುದ್ದು ಸಿ ಎಂ ಕರೆ ಮಾಡಿ ಏನಯ್ಯ khadri ಗೆದ್ವಾ ಎಂದು ಕರೆ ಮಾಡ್ತಾರೆ ಅಂದರೆ khadri ಹೇಗೆ ತಮ್ಮ ಶತ್ರುಗಳಿಗೆ ಕರೆಂಟ್ ಶಾಕ್ ಕೊಟ್ಟಿದ್ರು ಎಂದು ನೀವೇ ಊಹಿಸಿಕೊಳ್ಳಿ. ಅತ್ತ ಮಾತು ಕೊಟ್ಟಂತೆ ನಡೆದು ಇತ್ತ ಸ್ಥಾನಮಾನವನ್ನು ಪಡೆದು ಸದ್ಯ ಕಾರುಬಾರು ಮಾಡುತ್ತಿರುವ ಅಜ್ಜಂಪೀರ್ ಖಾದ್ರಿಗೆ ಒಳ್ಳೆಯದಾಗಲಿ, ಇನ್ನಷ್ಟು hescom ಹೆಸರು ಪ್ರಜ್ವಲಿಸುವಂತೆ ಮಾಡುವ ಹಾಗೆ ಆಗಲಿ ಎನ್ನುವುದು ನಮ್ಮ ಆಶಯ ಕೂಡ. SHREE KARNATAKA, ಹಾವೇರಿ.